ಅಲ್ವಾ? ಅದಕ್ಕೆ ಕೇಳಿದ್ದೀನಿ ಟೈಮಿಂಗ್ಸ ನೇರವಾಗಿ ಬಂದ್ಬಿಡೋಣ ಅಂತ ಮಾಡ್ಕೊಂಡೆ. ಇಲ್ಲಿ ಆದರೂ ಮತ್ತೆ ಹೊಟ್ಟೋಗ್ತಾರಾ?
बोलो भारत माता की जय। बोलो भारत माता की जय। बोलो भारत माता की जय। भारतीय जनता पार्टी की जय। भारतीय
ಮಾನ್ಯ ರೈತ ನಾಯಕ, ಮಾಜಿ ಮುಖ್ಯಮಂತ್ರಿ ರಾಜಾಹುಲಿ ಬಿಎಸ್ ಯಡಿಯೂರಪ್ಪನವರ ಜನ್ಮದಿನಗಳಿಗೆ ಶುಭಾಶಯಗಳನ್ನು ಕೋರ್ತಾ, ಅಜಾತ ಶತ್ರು, ಅಭಿವೃದ್ಧಿನೇ ನನ್ನ ಜೀವ. ಬಹುಶಃ ಈ ನಮ್ಮ ರಾಷ್ಟ್ರದಲ್ಲಿ ಪ್ರಥಮ ಬಾರಿಗೆ ರೈತ ಬಡ್ಜೆಟ್ ಅನ್ನು ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಅಂತ ಅಂದ್ರೆ ಬಿಎಸ್ ಯಡಿಯೂರಪ್ಪನವರು. ರಾಜಕೀಯವಾಗಿ ಸಾಕಷ್ಟು ಜನ ಚರ್ಚೆ ಮಾಡ್ತಾರೆ, ಟೀಕೆ ಮಾಡ್ತಾರೆ. ಆದ್ರೆ ಇವತ್ತು ಮಾಧ್ಯಮದಲ್ಲಿ ಯಡಿಯೂರಪ್ಪನವರ ಸಾಧನೆಯ ಕಿರುಚಿತ್ರವನ್ನ ಕೊಟ್ಟಿದ್ದಾರೆ. ಆದ್ರೆ ಒಂದು ಸಾರಿ ಅವ್ರು ಗಮನಿಸಬೇಕು, ನಾವು ಮುಖ್ಯಮಂತ್ರಿ ಆಗಿ ಏನ್ ಮಾಡಿದೀವಿ, ಹಿಂದೆ ಮುಖ್ಯಮಂತ್ರಿ ಆಗಿದ್ದವ್ರು ಏನ್ ಮಾಡಿದ್ದಾರೆ, ಯಡಿಯೂರಪ್ಪನವರ ಸಾಧನೆ ಏನಿದೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡಿ ನಮ್ಮ ರಾಜಕಾರಣ ಮಾತಾಡಬೇಕು. ಅದು ಬಿಟ್ಟು ಕೇವಲ ರಾಜಕೀಯಕ್ಕೋಸ್ಕರನೇ ಟೀಕೆ ಮಾಡ್ತೀನಿ ಅಂತಕ್ಕಂಥದ್ದಲ್ಲ. ಇವತ್ತು ಈ ರಾಜಕಾರಣದಲ್ಲಿ ನಾನು ತುಮಕೂರು ಒಕ್ಕೂಟದ ನಿರ್ದೇಶಕನಾಗಿ ಮೂರ್ನಾಲ್ಕು ಜನ ಮುಖ್ಯಮಂತ್ರಿಗಳನ್ನ ಕಂಡಿದ್ದೇನೆ. ಆದ್ರೆ ಯಾವೊಬ್ಬ ಮುಖ್ಯಮಂತ್ರಿನೂ ಕೂಡ ರೈತರಿಗೆ 2 ರೂಪಾಯಿ ಸಹಾಯಧನ ಕೊಡಬೇಕು ಅಂತ ಚಿಂತನೆಯನ್ನ ಮಾಡಲಿಲ್ಲ. ಬಹುಶಃ ರೈತರಿಗೆ 2 ರೂಪಾಯಿ ಸಹಾಯಧನ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನ 2008ರಲ್ಲಿ ಕುಣಿಗಲ್ನಲ್ಲಿ ನಾವು ಪ್ರಸ್ತಾಪವನ್ನ ಮುಂದಿಟ್ಟಂತ ಸಂದರ್ಭದಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಸೇರಿಸಿ 1-6-2008ರಲ್ಲಿ ರೈತರಿಗೆ 2 ರೂಪಾಯಿ ಸಹಾಯಧನ ಕೊಟ್ಟಂತ ರೈತ ನಾಯಕ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವರು. ನಿಜವಾಗ್ಲೂ ಕೂಡ ಅವರಿಗೆ ಆ ಭಗವಂತ ಹೆಚ್ಚಿನ ಆಯುಷ್ ಆರೋಗ್ಯವನ್ನ ಕೊಡ್ಲಿ. ಇವತ್ತು ಸಂಜೆ 5 ಗಂಟೆಗೆ ಯಡಿಯೂರಪ್ಪನವರು ಅವ್ರ ಮನೆ ದೇವರಾದ ಯಡಿಯೂರಿಗೆ ಸಿದ್ಧಲಿಂಗೇಶ್ವರ ಸನ್ನಿಧಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಭಾಗವಹಿಸಬೇಕು. ಅವರಿಗೆ ಶುಭವನ್ನ ಕೋರೋಣ. ಅವರು ಈ ರಾಷ್ಟ್ರಕ್ಕೆ, ಈ ರಾಜ್ಯಕ್ಕೆ ಬೇಕು. ಇಲ್ಲಿವರೆಗೂ ರಾಜ್ಯವನ್ನ ಮುನ್ನಡೆಸಿರ್ತಕ್ಕಂಥ ಯಡಿಯೂರಪ್ಪನವರು ಮುಂದಿನ ದಿನಗಳಲ್ಲಿ ರಾಷ್ಟ್ರವನ್ನ ಮುನ್ನಡೆಸ್ತಕ್ಕಂಥ ಶಕ್ತಿ ಆ ಸಿದ್ಧಲಿಂಗೇಶ್ವರರು ಕೊಡ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಕರ್ನಾಟಕ ಕಂಡಂತ ಧೀಮಂತ ನಾಯಕ, ರೈತರ ಕಣ್ಮಣಿ ಬಿಎಸ್ ಯಡಿಯೂರಪ್ಪನವರ 82ನೇ ಹುಟ್ಟುಹಬ್ಬವನ್ನ ನಮ್ಮ ಕುಣಿಗಲ್ ಮಂಡಲದ ವತಿಯಿಂದ ಇವತ್ತು ನಮ್ಮೆಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ನಾಗೇಶ್.
ನಮ್ಮ ಕುಣಿಗಲ್ನ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರುಗಳು, ಮತದಾರರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಪ್ರಥಮವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಏನು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಾಲಿನಲ್ಲಿರ್ತಕ್ಕಂಥ ಲೀಡರ್ಗಳಲ್ಲಿ ಸಣ್ಣ ಮಟ್ಟದಿಂದ ಒಂದು ಸೈಕಲ್ನಲ್ಲಿ ಪ್ರಚಾರ ಮಾಡೋದ್ರ ಮುಖಾಂತರ ಪುರಸಭೆಯಿಂದ ಕಾಲಿಟ್ಟು ಇವತ್ತು ಇಡೀ ರಾಜ್ಯದ ಧೀಮಂತ ನಾಯಕನಾಗಿ, ರೈತ ಹೋರಾಟಗಾರರಾಗಿ ಬಿಎಸ್ ಯಡಿಯೂರಪ್ಪನವರು ಕರ್ನಾಟಕ ರಾಜ್ಯದಲ್ಲಿ ಮೂರು ಬಾರಿ ಮುಖ್ಯಮಂತ್ರಿಯಾಗಿ ಏನ್ ಸೇವೆ ಸಲ್ಲಿಸಿದ್ದಾರೆ. ಅವರ ಸೇವೆ ರಾಜ್ಯಕ್ಕೆ, ಈ ರಾಜ್ಯದ ರೈತಾಪಿ ಜನಗಳಿಗೆ ತುಂಬಾ ಅತ್ಯವಶ್ಯಕವಾಗಿದೆ. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಒಂದೇ, ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಮುಂದೆ ಬರ್ತಕ್ಕಂತ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಬರೋದಕ್ಕೆ ಅವ್ರಿಗೆ ದೇವರು ಶಕ್ತಿ ಕೊಡ್ಲಿ, ಇನ್ನು ಹೆಚ್ಚಿನ ಆಯಸ್ಸನ್ನ ಕೊಡ್ಲಿ ಅಂತೇಳಿ ನಾನು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ.
ಈ ದಿವಸ ನಾವು ಮಾನ್ಯ ಬಿಎಸ್ ಯಡಿಯೂರಪ್ಪನವರ ಹುಟ್ಟುಹಬ್ಬವನ್ನ ಬಹಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದೀವಿ ನಾವು ಕುಣಿಗಲ್ ಮಂಡಲದಲ್ಲಿ. ನಮ್ಮ ಅದೃಷ್ಟವೋ ಏನೋ, ನಮ್ಮ ಯಡಿಯೂರು ಸಿದ್ಧಲಿಂಗಪ್ಪ ನಮ್ಮ ತಾಲೂಕಿನ ಗುರುಗಳು, ಅವರ ಆಶೀರ್ವಾದದಲ್ಲಿ ಹುಟ್ಟಿದಂತ ಒಬ್ಬ ಮಹಾನುಭಾವ ಆಗ್ತಾರೆ, ಒಬ್ಬ ದೊಡ್ಡ ವ್ಯಕ್ತಿ ಆಗ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಯಡಿಯೂರಪ್ಪನವ್ರನ್ನ ಯಾವ್ದೋ ಒಂದು ಜಾತಿಗೆ ಮಾತ್ರ ಸೀಮಿತ ಮಾಡ್ಬಿಡ್ತಾರೆ ಒಂದಷ್ಟು ಜನ. ಅವರು ಒಂದೇ ಒಂದ್ ಜಾತಿಗೆ ನಾಯಕರಲ್ಲ, ಅವರು ಎಲ್ಲ ದುರ್ಬಲ ವರ್ಗ, ಎಲ್ಲ ಸಮಾಜದ ಜನಗಳಿಗೆ ನಾಯಕರವರು. ಅವರು ಸಾಮಾನ್ಯರಿಂದ ಅಸಾಮಾನ್ಯರಾದಂಥವ್ರು. ಸೈಕಲ್ ತುಳ್ಕೊಂಡು ಬಂದು ಇವತ್ತು ಬೆಂಜ್ ಗಾಡಿ ಓಡಾಡೋ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ನಾಯಕ. ಪಕ್ಷವನ್ನ ಒಂದು ಓಟಿಂದ ತಗೊಂಬಂದು ಇವತ್ತು ರಾಜ್ಯ ಸರ್ಕಾರವನ್ನ ರಚಿಸುವ ಮಟ್ಟಕ್ಕೆ ಒಂದು ಪಕ್ಷವನ್ನ ಬೆಳೆಸಿರತಕ್ಕಂತ ಏನಾರ ಕೀರ್ತಿ ಇದ್ರೆ ಈ ರಾಜ್ಯದಲ್ಲಿ ಅದು ಬಿಎಸ್ ಯಡಿಯೂರಪ್ಪನವ್ರಿಗೆ ಮಾತ್ರ. ಹಾಗಾಗಿ ನಮ್ಮೆಲ್ಲ ಆಸೆ ಏನು ಅಂದ್ರೆ, ಅವ್ರು ಇನ್ನ 20 ವರ್ಷ ಬದುಕಬೇಕು, ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿನ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು. ಈಗ ನಡೀತಿರ್ತಕ್ಕಂಥ ಸಣ್ಣ ಪುಟ್ಟ ಗೊಂದಲಗಳನ್ನ ಅವರೇ ಮುಂದೆ ನಿಂತ್ಕೊಂಡು ಬಗೆಹರಿಸಬೇಕು. ಆ ಬಗೆಹರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಯಡಿಯೂರಪ್ಪನವ್ರಿಗೆ ಮಾತ್ರ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಅವರು ಇನ್ನೂ ಬಹಳ ಕಾಲ ಬದುಕಲಿ ಅಂತ ನಮ್ಮಪ್ಪ ಸಿದ್ಧಲಿಂಗಪ್ಪ, ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರನ್ನ ನಾವೆಲ್ಲ ಸೇರಿ ಪ್ರಾರ್ಥನೆ ಮಾಡಿಕೊಂಡು ಅವರ ಹುಟ್ಟುಹಬ್ಬ ಆಚರಣೆನ ನಾವು ಬಹಳ ವಿಜೃಂಭಣೆಯಿಂದ ಈ ಕುಣಿಗಲ್ನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಬಿಎಸ್ ಯಡಿಯೂರಪ್ಪ ಕಿ, ಬಿಎಸ್ ಯಡಿಯೂರಪ್ಪ ಕಿ, ಡಿ ಕೃಷ್ಣಕುಮಾರ್ ಕಿ, ಡಿ ಕೃಷ್ಣಕುಮಾರ್ ಕಿ.
ಸ್ನೇಹಿತರೆ, ನೋಡಿದ್ರಲ್ಲ, ಇದು ಕುಣಿಗಲ್ ಪಟ್ಟಣದ ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿ ಕಂಡುಬಂದ ದೃಶ್ಯ. ಮಾಜಿ ಮುಖ್ಯಮಂತ್ರಿ, ಧೀಮಂತ ಹೋರಾಟಗಾರ ಬಿಎಸ್ ಯಡಿಯೂರಪ್ಪ ಅವರ ಹುಟ್ಟುಹಬ್ಬವನ್ನು ಬಿಜೆಪಿ ವತಿಯಿಂದ ಅದ್ದೂರಿಯಾಗಿ ಈ ದಿನ ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿ ಆಚರಣೆ ಮಾಡಲಾಯಿತು. ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿ ನಡೆದಂಥ ಈ ಕಾರ್ಯಕ್ರಮ ನಂತರ ಕುಣಿಗಲ್ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಾಲು ಹಣ್ಣು ವಿತರಿಸುವ ಮೂಲಕ ಕೊನೆಗೊಳ್ತು. ಬಂಧುಗಳೇ, ನೀವು ಕೂಡ ಯಡಿಯೂರಪ್ಪರ ಅಭಿಮಾನಿಗಳಾಗಿದ್ದರೆ ಹಾಗೂ ಬಿಜೆಪಿಯ ಕಾರ್ಯಕರ್ತರಾಗಿದ್ದರೆ ಅಥವಾ ಈ ಸಮಾಜದ ಉತ್ತಮ ನಾಗರಿಕ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.